ಸೌಜನ್ಯ ಅತ್ಯಾಚಾರ ಮತ್ತು ಬೀಭತ್ಸ ಹತ್ಯೆ ಹಾಗೂ ಇತರೆ ಪ್ರಕರಣಗಳನ್ನು ಮುಂದಿಟ್ಟುಕೊಂಡು ಧರ್ಮಸ್ಥಳದ ವಿರುದ್ಧ ಸುಳ್ಳು ಸುದ್ದಿಗಳನ್ನು ಹಂಚಲಾಗ್ತಾ ಇದೆ, ಮಾನಹಾನಿಯನ್ನು ಮಾಡಲಾಗ್ತಾ ಇದೆ ಅಂತ ಆ ಕ್ಷೇತ್ರದವರು ನ್ಯಾಯಾಲಯದ ಮುಂದೆ ಹೋಗಿದ್ದರ ಪ್ರತಿಯಾಗಿ ಕೆಲವು ದಿನಗಳ ಹಿಂದೆ ಬೆಂಗಳೂರಿನ 11ನೇ ಸಿಟಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ಅಶೋಕ್ ಕುಮಾರ್ ಆದೇಶವನ್ನು ಹೊರಡಿಸಿದ್ದಾರೆ. ಅಶೋಕ್ ಕುಮಾರ್ ಆದೇಶ ಅಂತ ಭಾರತದಲ್ಲಿ ಕರೆಯಲಾಗುವಂಥದ್ದನ್ನು ಬೇರೆ ದೇಶಗಳಲ್ಲಿ ಜಾನ್ ಡೋ ಆದೇಶ ಅಂತ ಕರೆಯಲಾಗ್ತದೆ. ಈ ಜಾನ್ ಡೋ ಆಗಲಿ ಅಶೋಕ್ ಕುಮಾರ್ ಆಗಲಿ ಕಾಲ್ಪನಿಕ ವ್ಯಕ್ತಿಗಳು. ಇಂತಹ ಆದೇಶವನ್ನು ನ್ಯಾಯಾಲಯ ಯಾವಾಗ ಕೊಡ್ತದೆ ಅಂತ ಅಂದರೆ, ವಾದಿಗಳು ತನ್ನ ವಿರುದ್ಧ ಮಾನಹಾನಿ ವಿಚಾರಗಳನ್ನು ಹಂಚಿಕೆ ಮಾಡ್ತಾ ಇದ್ದಾರೆ, ಆ ರೀತಿ ಹಂಚಿಕೆ ಮಾಡ್ತಾ ಇರುವಂಥವರ ಸಂಖ್ಯೆ ಭಾರಿ ದೊಡ್ಡ ಸಂಖ್ಯೆಯಲ್ಲಿದೆ ಮತ್ತು ಅವರು ಯಾರು ಅನ್ನೋದು ಗೊತ್ತಾಗ್ತಾ ಇಲ್ಲ, ಇದರಿಂದ ತನ್ನ ಹಕ್ಕು ಚ್ಯುತಿ ಆಗ್ತಾ ಇದೆ ಅಂತ ಪುರಾವೆಗಳ ಸಮೇತ ಸಾಬೀತು ಮಾಡಿದ ಸಮಯದಲ್ಲಿ ನ್ಯಾಯಾಲಯ ಈ ರೀತಿಯ ಅಶೋಕ್ ಕುಮಾರ್ ಆದೇಶವನ್ನು ಹೊರಡಿಸುತ್ತೆ. ನಾನು ಈಗಾಗಲೇ ಹೇಳಿದಾಗೆ ಬೇರೆ ದೇಶಗಳಲ್ಲಿ ಜಾನ್ ಡೋ ಆರ್ಡರ್ ಅಂತ ಕರೆಯುವುದನ್ನು ನಮ್ಮ ಭಾರತದಲ್ಲಿ ಅಶೋಕ್ ಕುಮಾರ್ ಆದೇಶ ಅಂತ ಕರೆಯಲಾಗ್ತದೆ. ಅಶೋಕ್ ಕುಮಾರ್ ಆದೇಶವನ್ನು ನಮ್ಮ ದೇಶದ ನ್ಯಾಯಾಲಯಗಳು 1908ರ ಸಿವಿಲ್ ಪ್ರೊಸೀಜರ್ ಕೋಡ್ನ ಕಲಂ 151ರ ಜೊತೆಗೆ ಓದುವಂತಹ CPCಯ ಆದೇಶ 39 ರೂಲ್ 1 ಮತ್ತು 2ರ ಅಡಿಯಲ್ಲಿ ಅಶೋಕ್ ಕುಮಾರ್ ಆದೇಶವನ್ನು ಕೊಡ್ತವೆ. ಹೀಗೆ ಆದೇಶ ಕೊಡುವಂತಹ ಸಮಯದಲ್ಲಿ ವಾದಿಯು ಆರೋಪಿಸಿರುವಂತಹ ಎದುರಾಳಿ ವ್ಯಕ್ತಿಗಳು ಯಾರು ಅಂತ ಗೊತ್ತಿಲ್ಲದೆ ಇದ್ದಂತಹ ಸಮಯದಲ್ಲಿ ಆ ಎಲ್ಲ ಅನ್ಐಡೆಂಟಿಫೈಡ್ ವ್ಯಕ್ತಿಗಳ ವಿರುದ್ಧ ಅಥವಾ ಸಂಸ್ಥೆ ಅಥವಾ ಸಂಘಟನೆಯ ವಿರುದ್ಧ ನ್ಯಾಯಾಲಯ ಅಶೋಕ್ ಕುಮಾರ್ ಆದೇಶವನ್ನು ಕೊಡುತ್ತದೆ. ಅದರ ಅನುಸಾರವಾಗಿ ಆ ಸಂಬಂಧಿತ ಅಥವಾ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿಗಳು ಆನ್ಲೈನ್, ಇಂಟರ್ನೆಟ್ ಅಥವಾ ಸಾಮಾಜಿಕ ಜಾಲತಾಣಗಳ ಮುಖಾಂತರ, ಯೂಟ್ಯೂಬ್ಗಳ ಮುಖಾಂತರ ವಾದಿಗೆ ಅಪಮಾನ ಆಗುವಂತಹ, ಮಾನಹಾನಿಕರವಾಗುವಂತಹ ಅಂಶಗಳು ಇರುವಂತಹ ಕಂಟೆಂಟ್ಗಳನ್ನು, ವಿಡಿಯೋಗಳನ್ನು ತೆಗೆದುಹಾಕಬೇಕು ಅನ್ನೋದೇ ಆ ಆದೇಶದ ಮುಖ್ಯ ತಿರುಳು ಆಗಿರ್ತದೆ. ಒಂದು ವೇಳೆ ಆ ರೀತಿ ಆಗಾಗಲೇ ಅಪ್ಲೋಡ್ ಮಾಡಿದಂತಹ ಅಂಶಗಳನ್ನು ತೆಗೆದು ಹಾಕದೇ ಇದ್ದ ಪಕ್ಷದಲ್ಲಿ ಅಧಿಕಾರಿಗಳು ಅಂತಹ ಯೂಟ್ಯೂಬರ್ ಅಥವಾ ಇಂಟರ್ನೆಟ್ ಮೂಲಕ ಅಂಶಗಳನ್ನು ಹಂಚಿದವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ ಇದು ಅಧಿಕಾರವನ್ನು ಕೊಡುತ್ತದೆ. ಅಂದಾಗೆ ಈ ಜಾನ್ ಡೋ ಆರ್ಡರ್ ಅನ್ನುವಂಥದ್ದು ಪ್ರಥಮವಾಗಿ ಜಾರಿಗೆ ಬಂದದ್ದು ಬ್ರಿಟನ್ನಲ್ಲಿ. ಬ್ರಿಟನ್ನ ರಾಜ ಮೂರನೇ ಎಡ್ವರ್ಡ್ ಅವಧಿನಲ್ಲಿ ಈ ಜಾನ್ ಡೋ ಆರ್ಡರ್ ಅನ್ನುವಂಥದ್ದು ಬಂತು. ಆನಂತರ ಅದು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಜಾರಿಗೆ ಬಂತು.
ಈ ಜಾನ್ ಡೋ ಅನ್ನುವಂತಹ ಅಥವಾ ಭಾರತದಲ್ಲಿ ಅಶೋಕ್ ಕುಮಾರ್ ಅನ್ನುವಂತಹ ಆದೇಶ ಅರ್ಜಿದಾರನು ತನಗೆ ಮಾನಹಾನಿ ಆಗ್ತಾ ಇದೆ, ಅದು ದೊಡ್ಡ ಸಂಖ್ಯೆಯ ವ್ಯಕ್ತಿಗಳಿಂದ ಆಗ್ತಾ ಇದೆ, ಅಪಮಾನ ಮಾಡುತ್ತಿರುವಂತಹ ವ್ಯಕ್ತಿಗಳ ನಿಖರ ಮಾಹಿತಿ ಇಲ್ಲ ಅನ್ನುವುದನ್ನು, ತನಗೆ ಮಾನಹಾನಿ ಆಗ್ತಾ ಇರುವಂಥದ್ದನ್ನು ನ್ಯಾಯಾಲಯಕ್ಕೆ ಪುರಾವೆಗಳ ಸಮೇತ ಸಾಬೀತು ಮಾಡಿದಂತಹ ಸಂದರ್ಭದಲ್ಲಿಯೇ ನ್ಯಾಯಾಲಯ ವಾದಿಯ ಆ ಅಂಶಗಳನ್ನು ಗಮನಿಸಿ ಆ ರೀತಿ ಅಪಮಾನ ಮಾಡ್ತಾ ಇರುವಂಥವರ ಸಂಖ್ಯೆ ಹೆಚ್ಚಾಗಿದೆ, ಅವರನ್ನು ಆದೇಶ ಮಾಡುವ ಸಂದರ್ಭದಲ್ಲಿ ಗುರುತಿಸಲು ಸಾಧ್ಯವಾಗ್ತಾ ಇಲ್ಲ, ಆನ್ಲೈನ್ ಹಾಗೂ ಯೂಟ್ಯೂಬ್ ಹಾಗೂ ಇತರೆ ಸಾಮಾಜಿಕ ಜಾಲತಾಣಗಳ ಮುಖಾಂತರ ವಾದಿಯ ಬೌದ್ಧಿಕ ಹಕ್ಕುಗಳನ್ನು ಕಸಿಯಲಾಗ್ತಾ ಇದೆ ಅನ್ನುವುದನ್ನು ದೃಢಪಡಿಸಿಕೊಂಡ ನಂತರ ಅಶೋಕ್ ಕುಮಾರ್ ಆದೇಶವನ್ನು ಹೊರಡಿಸ್ತದೆ. ಪ್ರಮುಖವಾಗಿ ಚಲನಚಿತ್ರ, ಪುಸ್ತಕ ಬರೆಯುವವರು ಮತ್ತು ಕ್ರೀಡಾಲೋಕಕ್ಕೆ ಸಂಬಂಧಪಟ್ಟಂತೆ ಅಶೋಕ್ ಕುಮಾರ್ ಆದೇಶವನ್ನು ನಮ್ಮ ದೇಶದಲ್ಲಿ ಹೊರಡಿಸಿರುವಂಥದ್ದನ್ನು ನಾವು ಕಾಣ್ಬೋದು. ಮೊಟ್ಟ ಮೊದಲಿಗೆ ನಮ್ಮ ದೇಶದಲ್ಲಿ ಅಶೋಕ್ ಕುಮಾರ್ ಆದೇಶವನ್ನು ಹೊರಡಿಸಿದ್ದು ದೆಹಲಿಯ ನ್ಯಾಯಾಲಯ, ಅದು 2002ರಲ್ಲಿ. ತಾಜ್ TV versus Rajan Mandal ಅನ್ನುವ ಪ್ರಕರಣದಲ್ಲಿ ತಾಜ್ ಟಿವಿಯವರು ಫಿಫಾ ವರ್ಲ್ಡ್ ಕಪ್ ಪ್ರಸಾರದ ಹಕ್ಕುಗಳನ್ನು ಹೊಂದಿರ್ತಾರೆ. ಆ ಸಂದರ್ಭದಲ್ಲಿ ಕೇಬಲ್ ಆಪ್ರೇಟರ್ಗಳು ಅದನ್ನು ಪ್ರಸಾರ ಮಾಡಬಾರದು, ಅಂಥವರ ಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಇದೆ ಅಂತ ನ್ಯಾಯಾಲಯಕ್ಕೆ ಹೋದ ಸಂದರ್ಭದಲ್ಲಿ ದೆಹಲಿಯ ನ್ಯಾಯಾಲಯ ಅಶೋಕ್ ಕುಮಾರ್ ಆದೇಶವನ್ನು ಕೊಟ್ಟಿತ್ತು. ಹಾಗೆಯೇ 2015ರಲ್ಲಿ ESPN Software India Private Limited versus To Do Enterprises and others ಪ್ರಕರಣದಲ್ಲೂ ಕೂಡ ಅಶೋಕ್ ಕುಮಾರ್ ಆದೇಶವನ್ನು ಕೊಟ್ಟಿತ್ತು. ಹಾಗೆಯೇ ವಯಾಕಾಮ್ 18 ಪ್ರಕರಣ ಹಾಗೂ ಇತರೆ ಪ್ರಕರಣಗಳಲ್ಲೂ ಕೂಡ ಅಶೋಕ್ ಕುಮಾರ್ ಆದೇಶವನ್ನು ಕೊಡಿಸಿರುವಂತಹ ಉದಾಹರಣೆಗಳು ನಮ್ಮ ರಾಷ್ಟ್ರದ ನ್ಯಾಯಾಲಯದ ಇತಿಹಾಸದಲ್ಲಿದೆ. ಕರ್ನಾಟಕದ ನ್ಯಾಯಾಂಗ ಇತಿಹಾಸದಲ್ಲಿ ಇದೇ ಮೊದಲ ಸಲ ಅನ್ನಬಹುದಾದ ರೀತಿಯಲ್ಲಿ ಬೆಂಗಳೂರಿನ 11ನೇ ಸಿಟಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರು ಧರ್ಮಸ್ಥಳದ ಅರ್ಜಿದಾರರ ಪರವಾಗಿ ಅಶೋಕ್ ಕುಮಾರ್ ಆದೇಶವನ್ನು ಹೊರಡಿಸಿದೆ. ಅದರ ಅನುಸಾರ ಯೂಟ್ಯೂಬರ್ಗಳು ಧರ್ಮಸ್ಥಳಕ್ಕೆ ಅಪಮಾನ ಆಗುವಂತಹ ವಿಚಾರಗಳನ್ನು ಏನೇ ಅಪ್ಲೋಡ್ ಮಾಡಿದರೂ ಕೂಡ ಅದನ್ನು ತೆಗೆದುಹಾಕಬೇಕಾಗ್ತದೆ. ಇಲ್ಲ ಅಂತಂದರೆ ಅದರ ವಿರುದ್ಧ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಳ್ಳುವ ಅಧಿಕಾರವನ್ನು ಕೊಟ್ಟಿದೆ. ಸಾಮಾನ್ಯವಾಗಿ ಜಾನ್ ಡೋ ಅಥವಾ ಅಶೋಕ್ ಕುಮಾರ್ ಆದೇಶದ ವಿರುದ್ಧವಾಗಿ ಜನಾಭಿಪ್ರಾಯ ಇದೆ. ಅದು ಏನು ಅಂತಂದರೆ, ಇದು ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ತದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ತದೆ, ಅಧಿಕಾರಿಗಳಿಗೆ ಹೆಚ್ಚು ಅಧಿಕಾರವನ್ನು ಕೊಟ್ಬಿಡ್ತದೆ, ಇದು ದಮನಕಾರಿಯಾದಂತಹ ಕ್ರಮ ಅನ್ನುವಂತಹ ಟೀಕೆ ಟಿಪ್ಪಣಿಗಳು ಇರುವುದು ನಿಜವಾದರೂ ಕೂಡ ವಿಶೇಷ ಸಂದರ್ಭಗಳಲ್ಲಿ ನ್ಯಾಯಾಲಯಗಳು ಅಶೋಕ್ ಕುಮಾರ್ ಆದೇಶವನ್ನು ಹೊರಡಿಸ್ತವೆ. ಈಗ ಧರ್ಮಸ್ಥಳದ ಪರವಾಗಿ ಬೆಂಗಳೂರಿನ ನ್ಯಾಯಾಲಯ ಅಶೋಕ್ ಕುಮಾರ್ ಆದೇಶವನ್ನು ಹೊರಡಿಸಿದೆ. ಅದರ ಅನುಸಾರವಾಗಿ ಸೌಜನ್ಯ ಹಾಗೂ ಇತರೆ ಪ್ರಕರಣಗಳನ್ನು ಮುಂದಿಟ್ಟುಕೊಂಡು ಧರ್ಮಸ್ಥಳದ ಖ್ಯಾತಿಗೆ ಅಪಮಾನವಾಗುವಂತಹ ರೀತಿಯ ಹಾನಿಕಾರಕ ಅಂಶಗಳು ಇರುವಂತಹ ಯೂಟ್ಯೂಬ್ ವಿಡಿಯೋಗಳನ್ನಾಗಲಿ ಅಥವಾ ಆ ಸಾರಾಂಶಗಳು ಇರುವಂತಹ ಪಠ್ಯದ ವಿಚಾರಗಳನ್ನಾಗಲಿ ಆನ್ಲೈನ್ ಅಥವಾ ಇಂಟರ್ನೆಟ್ ಸಾಮಾಜಿಕ ಜಾಲತಾಣಗಳಿಂದ ತೆಗೆದು ಹಾಕಲೇಬೇಕಾಗಿದೆ. ಇಲ್ಲ ಅಂತಂದರೆ ಅಧಿಕಾರಿಗಳು ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವ ಅಧಿಕಾರವನ್ನು ಪಡೆದುಕೊಂಡಿದ್ದಾರೆ ಅನ್ನುವ ಪುಟ್ಟ ಮಾಹಿತಿಯನ್ನು ನೀಡ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.